ನಮಸ್ತೆ ಮಕ್ಕಳೇ, ವಿದ್ಯಾರ್ಥಿಗಳೇ. ಪ್ರಶ್ನೆ ಉತ್ತರಗಳು. ಕರ್ನಾಟಕದ ಜಾಲಿಯನ್ ವಾಲಿ ಬಾಗ್ ಎಂದೇ ಕರೆಯಲಾಗುವ ಕರ್ನಾಟಕದ ಸ್ವಾತಂತ್ರ್ಯ ಹೋರಾಟದ ಚಳುವಳಿ ಎಲ್ಲಿ ನಡೆಯಿತು ಅಂದರೆ ಉತ್ತರದಲ್ಲಿ ವಿದುರಾಶ್ವತ್ಥ. ಎರಡನೇ ಪ್ರಶ್ನೆ, 10ನೇ ಶತಮಾನದಲ್ಲಿ ಪೋರ್ಚುಗೀಸರ ವಿರುದ್ಧ ಹೋರಾಟದ ವೀರ ಮಹಿಳೆ ಯಾರು? ರಾಣಿ ಅಬ್ಬಕ್ಕ ದೇವಿ. ಬೆರಳ್ಗೆ ಕೊರಳ್ ನಾಟಕದ ಕರ್ತೃ ಯಾರು? ಕುವೆಂಪು. ತಾಳಿ ಕಟ್ಟೊಕೊಲಿಯೇನೆ ನಾಟಕದ ಕರ್ತೃ ಯಾರು? ಟಿ.ಪಿ. ಕೈಲಾಸಂ. ಸ್ಥಳ ಮತ್ತು ಮಹತ್ವ. ಈ ಕಡೆ ಎಲ್ಲ ಸ್ಥಳ ಇದೆ, ಆ ಕಡೆ ಎಲ್ಲ ಅದರ ಮಹತ್ವ ಇದೆ. ಐಹೊಳೆ. ಈ ಐಹೊಳೆ ಯಾವುದಕ್ಕೆ ಪ್ರಸಿದ್ಧಿಯಾಗಿದೆ ಅಂದರೆ ಭಾರತೀಯ ವಾಸ್ತುಶಿಲ್ಪದ ತೊಟ್ಟಿಲಾಗಿದೆ. ಮೈಸೂರು ಕೇಂದ್ರ ಆಹಾರ ಸಂಶೋಧನಾ ಕೇಂದ್ರ. ಹಂಪೆ ವಿಶ್ವ ಪರಂಪರೆಯ ತಾಣ. ಸೋಮನಾಥಪುರ ಕೇಶವ ದೇವಾಲಯ. ಆಮೇಲೆ ಆರನೇ ಪ್ರಶ್ನೆ ಈ ರೀತಿ ಇದೆ. ಈ ಕಡೆ ಎಲ್ಲ ಲೇಖಕರು, ಈ ಕಡೆ ಅವರ ಒಂದು ಕೃತಿಗಳ ಹೆಸರಿದೆ. ಗಿರೀಶ್ ಕಾರ್ನಾಡ್ ಅವರ ಕೃತಿ ನಾಗಮಂಡಲ. ಪಿ ಲಂಕೇಶ್ ನನ್ನ ತಂಗಿಗೊಂದು ಗಂಡ ಕೊಡಿ. ಆಮೇಲೆ ಮೂರನೇದು ಚಂದ್ರಶೇಖರ್ ಕಂಬಾರ ಜೋಕುಮಾರಸ್ವಾಮಿ. ಆಮೇಲೆ ನಾಲ್ಕನೇದು ಚಂದ್ರಶೇಖರ್ ಪಾಟೀಲ ಕೊಡೆಗಳು. ಇವು ಅವರ ಕೃತಿಗಳು. ನೆಕ್ಸ್ಟ್ ಏಳನೇ ಪ್ರಶ್ನೆ ಈ ರೀತಿ ಇದೆ. ಪ್ರಥಮವಾಗಿ ಪ್ರಕಟವಾದ ಜನಪದ ಸಾಹಿತ್ಯ ಕೃತಿ? ಉತ್ತರದಲ್ಲಿ ಗರತಿ ಹಾಡು. ಚೋಟು ದೂರ ಸರಿ ಅಂದರೆ ಡ್ಯಾಶ್ ದೂರ ಸರಿಬೇಕು. ಇದು ಒಂದು ಗಾದೆ. ಈ ಗಾದೆಗೆ ಸರಿಯಾದ ಉತ್ತರ ಮಾರು. ಚೋಟು ದೂರ ಸರಿ ಅಂದರೆ ಮಾರು ದೂರ ಸರಿಬೇಕು ಅಂತ ಗಾದೆ ಅದು. ಒಂಬತ್ತನೇದು ಪದ. ಈ ಕಡೆ ಎಲ್ಲ ಪದಗಳಿವೆ, ಈ ಕಡೆ ಸಂಧಿ ಹೆಸರಿದೆ. ಕಾಲಿಗೆ ಲೋಪಸಂಧಿ, ಆನೆಯ ಆಗಮ ಸಂಧಿ, ತಂಬುಳಿ ಆದೇಶ ಸಂಧಿ, ದೇಶಾಭಿಮಾನ ಸವರ್ಣ ದೀರ್ಘ ಸಂಧಿ. ಆಮೇಲೆ 10ನೇ ಪ್ರಶ್ನೆ ಈ ರೀತಿ ಇದೆ. ನವಿಲು ಜಾಗರ ಆಡಿದನ್ನು ನೋಡಿ ಕೆಂಬೂತ ಪುಕ್ಕ ತೊರಕೆತು. ಈ ಗಾದೆಯ ಸೂಚಿತಾರ್ಥ ಏನಪ್ಪ ಅಂದರೆ ಹೊಟ್ಟೆ ಕಿಚ್ಚು. ಅದರ ಅರ್ಥ ಏನು, ಸೂಚಿಸ್ತಾ ಇರೋ ಅರ್ಥ ಏನಪ್ಪ ಅಂದರೆ ಹೊಟ್ಟೆ ಕಿಚ್ಚು.
ನೆಕ್ಸ್ಟು ಭೂಸುತೆಯ ಸಮಾನಾರ್ಥಕ ಪದಗಳು ಯಾವುದಪ್ಪ ಅಂದರೆ ಏನಪ್ಪ ಅಂದರೆ ಧರಣೀಸುತ, ಅವನೀಸುತ, ಪೃಥ್ವ್ಯಾತ್ಯಜೆ, ಇಳಾಸುತೆ. ಶೂರನಾದ ರಾಮನು ಕ್ರೂರಿಯಾದ ರಾವಣನನ್ನು ತೀಕ್ಷ್ಣವಾದ ಬಾಣಗಳಿಂದ ಕೊಂದನು. ಇದರಲ್ಲಿರುವ ವಿಶೇಷಣಗಳೇನು? ಶೂರ, ಕ್ರೂರಿ, ತೀಕ್ಷ್ಣ ಇವೇ ವಿಶೇಷಣಗಳು. ಇದು ಸರಿಯಾದ ಗೌರವದ ಪದ ಯಾವುದು? ಆದರ. ಆದರ ಅನ್ನೋದು ಸರಿಯಾದ ಗೌರವ ಸೂಚಿಸುವಂತಹ ಪದ. ಉತ್ಕರ್ಷಣ ಪದದ ವಿರುದ್ಧ ಪದ ಅಂದರೆ ಅದರ ವಿರುದ್ಧ ಪದ ಏನಪ್ಪ ಅಂದರೆ ಅಪಕರ್ಷಣ. ತಲೆ ಹೋಗು ಅಂತ ನುಡಿಗಟ್ಟು ಇದ್ದರೆ ಆ ನುಡಿಗಟ್ಟಿನ ಅರ್ಥ ಏನಪ್ಪ ಅಂದರೆ ಅಪಾಯಕ್ಕೀಡಾಗುವುದು ಅಂತ. ಬಿಲ್ವಪತ್ರ ಅಂದರೆ ಪದದ ತದ್ಭವ ರೂಪ ಏನಪ್ಪ ಅಂದರೆ ಬೆಲ್ಲವತ್ತ ಅಂತ. ಎನಿತೋ ಇರಿದು ಈ ಕನ್ನಡ ನುಡಿಯು ಮನವನ್ನು ನುಡಿಸುವ ಮೋಹನ ಸುದೆಯು, ಇದು ಯಾವ ಕವಿಯ ಸಾಲುಗಳು? ಇದು ದರಾ ಬೇಂದ್ರೆಯ ಸಾಲು, ಕವಿಯ ಕವನದ ಸಾಲುಗಳು. ಸಾಹಿತ್ಯ ಕ್ಷೇತ್ರದಲ್ಲಿ ದೀರ್ಘ ಸೇವೆ ಸಲ್ಲಿಸಿದ ಹಾಗೂ ಕೊಡುಗೆ ನೀಡಿರುವ ಸಾಹಿತಿಗಳನ್ನು ಆಯ್ಕೆ ಮಾಡಿ ಕರ್ನಾಟಕ ಸರ್ಕಾರವು ನೀಡುತ್ತಿರುವ ಪ್ರಶಸ್ತಿ. ನಮ್ಮ ಸಾಹಿತ್ಯ ಕ್ಷೇತ್ರದಲ್ಲಿ ದೀರ್ಘಕಾಲದಿಂದ ಸೇವೆ ಸಲ್ಲಿಸಿರುವ ಸಾಹಿತಿಗಳಿಗೆ ಆಯ್ಕೆ ಮಾಡಿಕೊಡುವಂತಹ ಪ್ರಶಸ್ತಿ ಯಾವುದು ಅಂದರೆ ಸಂತ ಶಿಶುನಾಳ ಪ್ರಶಸ್ತಿ. ನೆಕ್ಸ್ಟ್, ವಿಶ್ವ ಮಾನವ ದಿನಾಚರಣೆಯನ್ನು ಕರ್ನಾಟಕ ಸರ್ಕಾರ ಯಾವ ಕವಿಯ ಜನ್ಮದಿನದಂದು ಆಚರಿಸುತ್ತದೆ? ಅಂದರೆ ಕುವೆಂಪು ಅವರ ಜನ್ಮದಿನದಂದು ಈ ವಿಶ್ವಮಾನವ ದಿನಾಚರಣೆಯನ್ನು ಆಚರಿಸುತ್ತೆ. ಕನ್ನಡ ದೊರೆಗಳು ನಿರ್ಮಿಸಿದ ಅತಿ ದೊಡ್ಡ ಏಕಶಿಲೆಯ ದೇವಾಲಯ ಯಾವುದು? ಎಲ್ಲೋರದ ಕೈಲಾಸ ದೇವಾಲಯ. ಆಹಾರ ದಾನ, ಔಷಧ ದಾನ, ಗ್ರಂಥದಾನ ಮಾಡಿದ ಅಪರೂಪದ ಮಹಿಳೆ ಯಾರು? ಅಕ್ಕ ಮಹಾದೇವಿ. ವಾಸಂತಿಕಾ ದೇವಾಲಯಕ್ಕೆ ನುಗ್ಗಿದ ಹುಲಿಯನ್ನು ಪೊಯ್ ಹೊಯ್ಸಳ ಎಂದು ಹೇಳಿದ ಜೈನ ಮುನಿಗಳು ಯಾರು? ಸುದತ್ತಾಚಾರ್ಯರು. ಯಾವ ಮುನಿ? ಸುದತ್ತಾಚಾರ್ಯರು. ವಾಸಂತಿಕ ದೇವಾಲಯಕ್ಕೆ ನುಗ್ಗಿದ ಹುಲಿಗೆ ಏನಂತ ಹೇಳಿದ್ರು? ಪೊಯ್ ಹೊಯ್ ಪೊಯ್ ಸಳ ಅಂತ ಕರೆದ್ರು.
ಅದನ್ನು ಹೇಳಿದ್ರಲ್ಲ, ಆ ಮುನಿಯ ಹೆಸರು ಸುದತ್ತಾಚಾರ್ಯರು. ಕನ್ನಡ ಜನತೆಯ ಪ್ರಾಂತ್ಯಕ್ಕೆ ಕರ್ನಾಟಕ ಎಂಬ ನಾಮಕರಣ ಮಾಡಿದವರು ಯಾರು? ಡಿ ದೇವರಾಜ್ ಅರಸರವರು. ಕೊತ್ತಂಬರಿ ಪದದ ತತ್ಸಮ ರೂಪ ಕಸ್ತಂಬರ. ಪಸಂದು ಈ ಭಾಷೆಯ ಪದ ಯಾವ ಭಾಷೆದು? ಹಿಂದಿ ಭಾಷೆಯ ಒಂದು ಪದವಾಗಿದೆ. ಇಷ್ಟು 25 ಪ್ರಶ್ನೆಗಳಿಗೆ ಉತ್ತರ ಹೇಳಿದ್ದೀನಿ. ಇದನ್ನು ನೀವು ಚೆನ್ನಾಗಿ ಅಭ್ಯಾಸ ಮಾಡಿ ಸಮರ್ಥನೆಯನ್ನು, ಸಾಮರ್ಥ್ಯವನ್ನು, ಉತ್ತರ ಕೊಡುವಂತಹ ಸಾಮರ್ಥ್ಯವನ್ನು, ಭಾಷಾ ಜ್ಞಾನವನ್ನು ಬೆಳೆಸ್ಕೊಳ್ಳಿ ಅಂತ ಹೇಳಿ ಧನ್ಯವಾದಗಳು ಮಕ್ಕಳೇ, ವಿದ್ಯಾರ್ಥಿ.